ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದೊಂದು ಆರೋಗ್ಯಕರ ಪರಾಟ ಮಾಡ್ತಾ ಇದೀವಿ. ಹೈ ಪ್ರೋಟೀನ್ ಇರುವ ಪರಾಟ, ಅದುವೇ ಸೋಯಾ ಚಂಕ್ಸ್ ಪರಾಟನ. ಈಗ ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಗೋಧಿ ಹಿಟ್ಟನ್ನ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಸೋಯಾ ಚಂಕ್ಸ್ನ ಉಪ್ಪು ನೀರಲ್ಲಿ ಬಾಯ್ಲ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಈ ರೀತಿ. ಕುಕ್ಕಿಂಗ್ ಆಯಿಲ್, ಅಚ್ಚ ಖಾರದ ಪುಡಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಹಾಗೂ ಗರಂ ಮಸಾಲ, ಬೆಳ್ಳುಳ್ಳಿ, ಶುಂಠಿ ಸಣ್ಣಗೆ ಹೆಚ್ಕೊಂಡಿದ್ದೆ, ಪೇಸ್ಟ್ ಕೂಡ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ನಿಂಬೆಹಣ್ಣು ರಸ, ಕರಿಬೇವಿನ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ ಮೊದಲಿಗೆ. ಈಗ ಎಣ್ಣೆ ಕಾಯ್ದಿದ್ದೆ, ಜೀರಿಗೆ ಹಾಗೂ ಸಾಸಿವೆ ಹಾಕ್ಕೊಳ್ಳೋಣ, ಆಗಲೇ ಹೇಳಿರಲಿಲ್ಲ. ಮತ್ತು ಇಂಗು ಸಹ ಹಾಕ್ಕೊಳ್ಳೋಣ. ಶುಂಠಿ ಹಾಗೂ ಬೆಳ್ಳುಳ್ಳಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ, ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈರುಳ್ಳಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಕುಕ್ ಆಗಬೇಕು, ಬ್ರೌನ್ ಕಲರ್ ಬರಲಿ. ಈಗ ಅಚ್ಚ ಖಾರದ ಪುಡಿ, ಧನಿಯಾ, ಉಪ್ಪು, ಅರಿಶಿನ ಎಲ್ಲ ಸೇರಿಸ್ಕೊಳ್ಳೋಣ. ಹಾಗೆ ನಿಂಬೆಹಣ್ಣು ರಸ, ನಿಂಬೆಹಣ್ಣು ರಸ ಬದಲಾಗಿ ಆಮ್ಚೂರ್ ಪೌಡ್ರು ಕೂಡ ಸೇರಿಸ್ಕೋಬೋದು. ಈಗ ಮಿಕ್ಸ್ ಮಾಡೋಣ. ಸೋಯಾನು ಸೇರಿಸ್ಕೊಳ್ಳೋಣ. ಇದನ್ನು ಸೋಯಾ ಕೀಮಾ ಕೂಡ ಅಂತ ಕರೀತಾರೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಆಗಿದೆ, ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ತಣ್ಣಗಾಗಬೇಕು. ಈಗ ಸೋಯಾ ಚಂಕ್ಸ್ ಕೀಮಾ ರೆಡಿ, ತಣ್ಣಗಾಗಿದೆ. ಈಗ ಗೋಧಿ ತಗೊಳ್ಳೋಣ, ಉಂಡೆ ಕಟ್ಕೊಳ್ಳೋಣ. ಮೊದಲಿಗೆ ಉಂಡೆ ಕಟ್ಕೊಂಡು ಗೋಧಿ ಹಿಟ್ಟಲ್ಲಿ ಹತ್ಕೊಂಡು ಹೊತ್ಕೊಳ್ಳೋಣ ಸ್ವಲ್ಪ. ಸೊ ಎರಡು ಟೈಪ್ ಪರಾಟೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾವ ಟೈಪ್ ಈಸಿನೋ ಆ ಟೈಪ್ ಮಾಡ್ಕೊಳ್ಳಿ. ಈಗ ಮಾಡ್ಕೊಂಡಿದ್ವಲ್ಲ ಸೋಯಾ ಜಂಕ್ಸ್ನ ಇದಕ್ಕೆ ಹಾಕ್ಕೊಳ್ಳೋಣ. 2 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಉಂಡೆ ಕಟ್ಕೊಳ್ಳೋಣ. ನೋಡಿ, ಈಗ ಮೆತ್ತಗೆ ಒತ್ಕೊಳ್ಳೋಣ. ಈಗ ಒತ್ಕೊಂಡಿರೋದನ್ನ ಒಂದು ತಟ್ಟೆಲಿ ಇಕ್ಕೊಳ್ಳೋಣ. ಇನ್ನೊಂದು ಟೈಪ್ ಮಾಡೋದನ್ನ ಈಗ ಹೇಳ್ಕೊಡ್ತೀನಿ. ನೋಡಿ, ಈಗ ಇನ್ನೊಂದು ಉಂಡೆ ತೊಗೊಂಡಿದ್ದೆ ಚಪಾತಿದು. ಈಗ ಚಪಾತಿ ಥರ ಮೊದಲು ಒತ್ಕೊಳ್ಳೋಣ. ನೋಡಿ, ಚಪಾತಿ ಥರ ಈಗ ಒತ್ಕೊಂಡಿದ್ದೆಯಲ್ಲ, ಈಗ ಮಧ್ಯದಲ್ಲಿ ಸೋಯಾ ಜಂಕ್ಸ್ ಮಾಡ್ಕೊಂಡಿರೋದನ್ನ ಇಕ್ಕೊಳ್ಳೋಣ. ಈಗ ಇದನ್ನು ಈ ರೀತಿ ಮರ್ಚ್ಕೊಳ್ಳೋಣ. ಉಂಡೆ ಈ ರೀತಿ ಮಾಡ್ಕೊಳಕ್ಕೆ ಬರ್ತಿರೋರು ಈ ರೀತಿ ಕೂಡ ಪರಾಟನ ಮಾಡ್ಕೋಬೋದು. ನೋಡಿ, ಈಗ ಈ ರೀತಿ ಮಾಡ್ಕೊಂಡು ಚಪಾತಿನ ಒತ್ಕೊಳ್ಳೋಣ. ಆಯ್ತಪ್ಪ. ನೋಡಿ, ಈ ರೀತಿ ಒತ್ಕೊಂಡಿದೆ. ಸೊ ಇದನ್ನು ಕೂಡ ತಟ್ಟೆಲಿ ಇಕ್ಕೊಳ್ಳೋಣ. ಈಗ ಮತ್ತೊಂದು ಟೈಪ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀವಿ. ಮಧ್ಯದಲ್ಲಿ ಸೋಯಾ ಜಂಕ್ಸ್ ಕೀಮನ ಹಾಕ್ಕೊಳ್ಳೋಣ. ಈಗ ಮತ್ತೊಂದು ಟೈಪು ತ್ರಿಕೋಣಾಕಾರವಾಗಿ ಮಡ್ಚೋದು. ನೋಡಿ, ಈ ರೀತಿ ಮರ್ಚ್ಬಿಟ್ಟು ಒತ್ಕೊಳ್ಳೋಣ. ನೋಡಿ, ತ್ರಿಕೋಣಾಕಾರ ಆಗಿದೆ. ಈಗ ಇದನ್ನು ಕೂಡ ಒಂದು ತಟ್ಟೆಲಿ ಇಕ್ಕೊಳ್ಳೋಣ. ಈಗ ತವಾ ಮೇಲೆ ಹಾಕ್ಕೊಳ್ಳೋಣ. ಒಲೆ ಮೇಲೆ ತವಾ ಇಕ್ಕೊಂಡಿದ್ದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ನೋಡಿ, ಈಗ ಸೋಯಾ ಜಂಕ್ಸ್ ಪರೋಟನ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಇದ್ರ ಮೇಲೂ ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಬೇಕಾದರೂ ತುಪ್ಪ ಕೂಡ ಹಾಕ್ಕೋಬೋದು. ಈಗ ಮರ್ಚಾಕೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಚೆನ್ನಾಗಿ ಎರಡು ಕಡೆನೂ ಬಾಯ್ಲ್ ಆಗಲಿ.
ಈಗ ಮುಚ್ಚಾಕೋಣ, ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡೋಣ, ಎಲ್ಲ ಕಡೆನೂ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಹೀಗಾಗಿದೆ, ತಟ್ಟೆಗೆ ಹಾಕೊಳ್ಳೋಣ. ಈಗ ಮಾಡ್ಕೊಂಡಿರೋದನ್ನ ಮತ್ತೆ ಹಾಕೊಳ್ಳೋಣ. ನೋಡಿ, ಸೋಯಾ ಚಂಕ್ಸ್ ಪರೋಟನ 3 ಟೈಪಲ್ಲಿ ಕೂಡ ಮಾಡ್ಕೋಬೋದು. ಅದರ ಜೊತೆ ಸವಿಯಲು ಉಪ್ಪಿನಕಾಯಿ ಕೂಡ ಇದೆ. ಇದು ಟೊಮೊಟೊ ಸಾಸ್ ಜೊತೆ ಕೂಡ ಸವಿಬೋದು, ಗ್ರೀನ್ ಚಟ್ನಿ ಅಥವಾ ತುಪ್ಪದ ಜೊತೆ ಕೂಡ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಮಸಾಲ ಎಲ್ಲ ಹಾಕಿದೆ, ತುಂಬ ಚೆನ್ನಾಗಿದೆ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ ಹೇಗಿದೆ ಅಂತ. ಈಗ ನೋಡಿ, ಗಣೇಶ ಟೇಸ್ಟ್ ಮಾಡಿ ನೋಡಿ ಹೇಳ್ತಾನೆ ಹೇಗಿದೆ ಅಂತ. ಸೋಯಾ ಚಂಕ್ಸ್ ಪರೋಟ ಇದರಲ್ಲಿ ಹೈ ಪ್ರೋಟೀನ್ ಇರುತ್ತದೆ. ಸೊ ಇದನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಪ್ರೋಟೀನ್ ಕೂಡ ಹೆಚ್ಚುತ್ತದೆ, ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಅಗಲ ಮಾಡಿದ್ರೆ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿದೆ, ಸೋಯಾ ಚಂಕ್ಸ್ ಗ್ರೇವಿ
ತುಂಬ ರುಚಿಯಾಗಿದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡಿ ತುಂಬ ರುಚಿಯಾಗಿದೆ ಅಂತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಒಮ್ಮೆ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಸೋಯಾ ಚಂಕ್ಸ್ ಕೀಮಾ ಮಾಡ್ಕೊಂಡು ಪರಾಟ ತಿನ್ನೋದ್ರಿಂದ ಹೈ ಪ್ರೋಟೀನ್ ಕೂಡ ಇದೆ, ವಿಟಮಿನ್ ಮಿನರಲ್ಸ್ ಕೂಡ ಇರುತ್ತೆ, ಚೆನ್ನಾಗಿರುತ್ತದೆ. ಲಂಚಿಗೆ, ಡಿನ್ನರ್ಗೆ, ಲಂಚ್ ಬಾಕ್ಸ್ಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಸೂಪರಾಗಿ ಎಮ್ಮೆಯಾಗಿರುತ್ತದೆ. ಪರೋಟ ಮಾಡ್ತೀರಾ, ಸೋಯಾ ಚಂಕ್ಸ್ ಪರೋಟನೂ ಒಮ್ಮೆ ಮಾಡಿ ನೋಡಿ, ಪದೇ ಪದೇ ಮಾಡಬೇಕು ಅನಿಸುತ್ತೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.